ಹಾಯ್ ಎಲ್ರಿಗೂ, welcome back to Lachi recipe vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಸೊ ತುಂಬ ಲೇಟ್ ಆಗೋಯಿತು ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಸೊ ಶಾರ್ಟ್ಸಲ್ಲಿ ನನ್ನ ರೆಸಿಪಿಗಳ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೆ, ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲೇ ಇಲ್ಲ. ಸೊ ಇವತ್ತು ನಾನು ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು Sunday vlog ಆಗಿರುತ್ತೆ. ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗ ಎದ್ದು ಬರ್ತಿದ್ದಂಗೆ ಅವನ್ನ ಒಂದು ಲವ್ ಅಂತಲೇ ಹೇಳ್ಬೋದು, ಅದನ್ನು ಅಷ್ಟು ಇಷ್ಟಪಡ್ತಾನೆ. ಸೊ ಅದನ್ನು ಯಾರಿಗೂ ಕೊಡಲ್ಲ, ಮಗ್ಳಿಗೆ ತಂದಿದ್ದು ಇವಾಗ ನನ್ನ ಮಗನಿಗೆ ಯೂಸ್ ಆಗ್ತಿದೆ. ಸೊ ತುಂಬಾ ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾನೆ, ಅಷ್ಟು ಇಷ್ಟಪಡ್ತಾನೆ ಅದನ್ನು. ಸೊ ಅದರಲ್ಲಿ ಆಟ ಆಡ್ತಿದ್ದ, ಬರ್ತಿದ್ದಂಗೆ ಅದು ನೋಡ್ಬಿಡ್ಬೇಕು ಅವನು ಈ ಥರ. ಆ್ಯಂಡ್ ಇನ್ನು ಈ ಕಡೆ ಬಂದರೆ ನನ್ನ ಮಗಳು ನಿಮಗೆಲ್ರಿಗೂ ಕೂಡ ಹಾಯ್ ಹೇಳ್ತಿದ್ದಾಳೆ. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡು ಎದ್ದೇಳ್ತಿದ್ದಂಗೆ ಒಂದು ಕೆಲಸ ಕೊಟ್ಟಿದ್ದೆ. ಅದೇನು ಅಂದರೆ, ನನಗೆ ಕಿಚನ್ಗೆ ಸ್ವಲ್ಪ ಲೈಟ್ ಬೇಕಾಗಿತ್ತು ಒಂದು ಎಕ್ಸ್ಟ್ರಾ. ಸೊ ಹಾಗಾಗಿ ಅದನ್ನು ರೆಡಿ ಮಾಡಿಕೊಡಿ ಅಂತ ಹೇಳಿದೆ, ಅವರೇ ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಇನ್ನು ನನ್ನ ಮಗನೂ ಕೂಡ ನಿಮ್ಮೆಲ್ರಿಗೂ ಕೂಡ ಹಾಯ್ ಹೇಳ್ತಾ ಈ ಥರ. ಇನ್ನು ಟೈಮ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, 7:30 ಆಗಿಬಿಟ್ಟಿದೆ. ಸೊ ಸಂಡೇ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ದೇಳೋದು ಈ ಥರ ಮಾಡಿದೆ. ಆ್ಯಂಡ್ ಸಡನ್ಲಿ ಸ್ವಲ್ಪ ಫೋನ್ ಬಂತು ಒಂದು, ಆ್ಯಂಡ್ ನನ್ನ ಅಕ್ಕ ಮನೆಯಿಂದ ಭಾವ ಫೋನ್ ಮಾಡಿದರು, ಮನೆಗೆ ಬನ್ನಿ ಅಂತ. ಭಾನುವಾರ ಅಲ್ವಾ, ಸೊ ಹಾಗಾಗಿ ಮನೆಗೆ ಬನ್ನಿ ಅಂದರು. ನಾವು ಭಾವ ಬೇಡ, ನೀವೇ ಬನ್ನಿ, ಸ್ವಲ್ಪ ವೆದರ್ ಯಾಕೋ ಕೋಲ್ಡ್ ಥರ ಇದೆ ಅಂತ ಅಂದೆ. ಇಲ್ಲ, ಅಲ್ಲಿ ನನ್ನ ತಂಗಿ ಹೋಗಿದ್ದಾಳೆ ನನ್ನ ಅಕ್ಕನ ಮನೆಗೆ, ಸೊ ಹಾಗಾಗಿ ತಂಗಿ ಎಲ್ಲ ಇದ್ದಾರೆ ಬಾ ಅಂತ ಹೇಳಿ ಫೋನ್ ಮಾಡಿ ಭಾವ ಹಿಂಗಂದರು. ನನ್ನ ಹಸ್ಬೆಂಡ್ಗೆ ಎಲ್ಲ ಕರೆದ್ರು. ಸರಿ ಅಂದ್ಬಿಟ್ಟು ನಾವು ಇನ್ನೇನು ಸಂಡೇ ಒಂದು ದಿವಸ ಹುಡುಗರಿಗೆ ಸ್ವಲ್ಪ ಆಚೆ ಹೋದಂಗೆ ಆಗುತ್ತೆ ಅಂದ್ಬಿಟ್ಟು ಸೊ ಹೊರಟ್ವಿ. ಸಂಡೇ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿದ್ವಿ. ಆ್ಯಂಡ್ ಈ ಥರ ಫೋನ್ ಬಂತು. ಸೊ ಸರಿ ಆಯಿತು. ಊರಿಗೆ ಹೋಗೋವಾಗ ನಾನು ಮನೇಲಿ ಸಂಡೇ ಅಂದ್ಬಿಟ್ಟು ನೈಟ್ ಏನು ಕ್ಲೀನ್ ಮಾಡಿರಲ್ಲ, ಈ ಥರ ಹಂಗೆ ಬಿಟ್ಟಿರ್ತೀನಿ. ಸೊ ಸರಿ ಅಂದ್ಬಿಟ್ಟು ಈ ಥರ ಎಲ್ಲ ಪಾತ್ರೆ ಒಂದಷ್ಟು ನೈಟ್ ಅಡುಗೆ ಮಾಡ್ಕೊಂಡು ತಿಂದಿದ್ದೆಲ್ಲ ಹಾಗೆ ಇತ್ತು. ಆ್ಯಂಡ್ ಕಿಚನ್ ಕೂಡ ನಾನು ಏನೂ ಕ್ಲೀನ್ ಮಾಡಿರಲಿಲ್ಲ, ನಾಳೆ ಸಂಡೇ ಅಲ್ವಾ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇನ್ನೇನು ಮಾಡೋದು. ಸೊ ಈ ಥರ ಸಡನ್ನಾಗಿ ಬೆಳಗ್ಗೆನೇ ಫೋನ್ ಬಂತಲ್ಲ ಅಂದ್ಬಿಟ್ಟು ನಾನಿಲ್ಲಿ ಸರಿ ಅಂದ್ಬಿಟ್ಟು ಆವಾಗ ನನ್ನ ಹಸ್ಬೆಂಡ್ ಅದೊಂದು ಲೈಟ್ದೊಂದು ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ನಾನು ಈ ಕಡೆ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಸೊ ಕಿಚನ್ನಿಗೆ ಬಂದಿದ್ದೀನಿ. ಆ್ಯಂಡ್ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ರಿಂಗ್ ಲೈಟ್ ಸ್ವಲ್ಪ ಹಾಳಾಗಿಬಿಟ್ಟಿತ್ತು. ಅದು ಯಾಕೋ ಸ್ವಲ್ಪ ಲೂಸ್ ಕಲೆಕ್ಷನ್ ಥರ ಆಗಿಬಿಟ್ಟಿತ್ತು. ಸೊ ನಮಗೊಂದು ಯಾವುದೋ ಒಂದು ಪ್ರಾಡಕ್ಟಿಂದ ತುಂಬ ಯೂಸ್ ಆಗ್ತಿದೆ ಅಂದರೆ ಅದನ್ನು ಜೋಪಾನ ಮಾಡೋದು ನಮ್ಮ ಒಂದು ಕರ್ತವ್ಯ, ಒಂದು ಇದು ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ಆ ಒಂದು ವಸ್ತು ಏನಿದೆ ನಮಗೆ ತುಂಬ ಯೂಸ್ಫುಲ್ ಆಗ್ತಿದೆ ಅಂದರೆ ಅದನ್ನು ಜೋಪಾನ ಮಾಡಬೇಕಲ್ವ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ಏನು ಮಾಡಿದ್ರು, ಅದನ್ನು ತೊಗೊಂಡೋಗಿ ರಿಪೇರಿ ಮಾಡಿಸ್ಕೊಂಬಂದರು ಪಾಪ. ಈ ಥರ ನಾನು ಹಾಳಾಗಿಬಿಡ್ತು ಬಿಡು ಅಂದ್ಕೊಂಡೆ, ಸದ್ಯ ಹೇಗೋ ಅದನ್ನು ಒಂದು ರಿಪೇರಿ ಮಾಡಿಸ್ಕೊಂಬಂದರು. ಸೊ ಅದರ ಮೇಲ್ಗಡೆ ಸ್ವಲ್ಪ ನಾನು ಅದನ್ನು ಯೂಸ್ ಮಾಡೋದು ಕುಕ್ಕಿಂಗಿಗೆಲ್ಲ ಯೂಸ್ ಮಾಡ್ತೀನಿ. ಸೊ ಅದನ್ನು ಸ್ವಲ್ಪ ಅದರ ಮೇಲೆಲ್ಲ ಜಿಡ್ಡು ಆಯಿಲ್ದು ಇದೆಲ್ಲ ಕೂರಿತ್ತು, ಅದನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಳ್ಳಿ ಅಂತ ಹೇಳಿದ್ರಂತೆ. ಅಲ್ಲಿ ಅದನ್ನ ರಿಪೇರ್ ಮಾಡಿಕೊಟ್ರಲ್ಲ ಅವರು ಹೇಳಿದ್ರಂತೆ ಚೆನ್ನಾಗಿ ಇನ್ನೂ ಬ್ರೈಟಾಗಿ ಬರುತ್ತೆ ಲೈಟು ಅಂತ. ಸೊ ಹಾಗಾಗಿ ಅದನ್ನೆಲ್ಲನೂ ಕೂಡ ವಾಶ್ ಮಾಡಿ ಇಟ್ಕೊಂಡೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ವೈರ್ ಬಂದು ತುಂಬ ಚಿಕ್ಕದು ಕೊಟ್ಟಿದ್ದರು ಅದು ರಿಂಗ್ ಲೈಟ್ಗೆ. ನಾನು ಇಲ್ಲಿ ತೋರಿಸ್ತೀನಿ ನೋಡಿ, ಬ್ಲ್ಯಾಕ್ ಕಲರ್ ಆಗೋ ಅದನ್ನು ಕೊಟ್ಟಿದ್ದರು. ಅದು ಅಷ್ಟು ದೂರ ಲೆಂತ್ ಏನೂ ಇರಲಿಲ್ಲ, ಚಿಕ್ಕದಾಗಿತ್ತು. ಸೊ ನನ್ನ ಹಸ್ಬೆಂಡು ಈ ಥರ ಲಾಂಗ್ ಆಗಿರೋಂಥ ವೈರ್ ಕೂಡ ಹಾಕ್ಸ್ಕೊಂಬಂದರು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸ್ಟಿಕ್ನ ಕೊಟ್ಬಿಟ್ಟು ಸಪೋರ್ಟ್ಗೆ ಅಂದ್ಬಿಟ್ಟು ಇಲ್ಲೇ ಅದು ಲೂಸ್ ಕಲೆಕ್ಷನ್ ಆಗಿದ್ದು. ಸೊ ಆಗ ಅಲ್ಲಿ ಲೂಸ್ ಕಲೆಕ್ಷನ್ ಆಗಿಬಿಟ್ಟಿತ್ತು. ಸೊ ಲೈಟ್ ಆನ್ ಆಗೋದು ಆಫ್ ಆಗೋದು ಈ ರೀತಿ ಆಗ್ತಿತ್ತು. ಅದಕ್ಕೆ ಐಡಿಯಾ ಮಾಡಿಕೊಂಡು ಈ ಥರ ಒಂದು ಸ್ಟಿಕ್ ಕೊಡಿಸ್ಕೊಂಡು ಆ್ಯಂಡ್ ಆ ಥರ ಮಾಡಿಸ್ಕೊಂಬಂದಿದ್ದಾರೆ. ನೆಕ್ಸ್ಟ್ ಟೈಮ್ ಏನು ಈ ಥರ ಆಗಬಾರ್ದು ಅಂತ ಈ ಥರ ಮಾಡಿಕೊಟ್ರು. ಆ್ಯಂಡ್ ನನಗಂತೂ ಇದು ತುಂಬ ಯೂಸ್ಫುಲ್ಲಾಗಿದೆ ನನ್ನ ರಿಂಗ್ ಲೈಟು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದನ್ನು ನೀಟಾಗಿ ವಾಶ್ ಮಾಡಿ ಸೊ ಇಟ್ಕೊಂಡೆ. ನೋಡಿ, ಅದ್ರ ಮೇಲೆ ಏನಿದೆ ಅಲ್ಲೆಲ್ಲ ಫುಲ್ಲು ಜಿಡ್ಡು ಕೂತ್ಬಿಟ್ಟಿತ್ತು. ಆ ಬ್ರೈಟ್ನೆಸ್ಸು ಅಷ್ಟು ಬರಲ್ವಂತೆ ಅದ್ರ ಮೇಲೆ ಆ ರೀತಿ ಕೂರಿದ್ಕೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಅದನ್ನೆಲ್ಲ ವಾಶ್ ಮಾಡಿ ಸೊ ಅದನ್ನು ಎತ್ತಿಡ್ತಾ ಇದ್ದೀನಿ. ಸೊ ನನಗೆ ಹೋಯ್ತು ಅಂತ ಅಂದರೆ ಸಖತ್ತು ಬೇಜಾರಾಗೋಗುತ್ತೆ. ರಿಂಗ್ ಲೈಟ್ ಒಂದು ಹಾಳಾಯಿತು ಅಂದರೆ ಅದು ವಿಡಿಯೋ ಮಾಡೋರ್ಗೆ ಗೊತ್ತಿರುತ್ತೆ ಎಷ್ಟು ಬೇಜಾರಾಗುತ್ತೆ ಅಂತ. ಅದರಿಂದ ತುಂಬ ಸಪೋರ್ಟ್ ಆಗುತ್ತೆ ನಮಗೆ. ಸೊ ಹಾಗಾಗಿ ಅದನ್ನು ವಾಶ್ ಮಾಡಿ ಹೆಂಗೋ ಸರೋಯ್ತಲ್ಲ ಅಂದ್ಬಿಟ್ಟು ಖುಷಿಯಿಂದ ಎತ್ತಿಟ್ಕೊಂಡೆ. ನಂತರ ಇಲ್ಲಿ ಇನ್ನು ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನೈಟ್ ಸ್ವಲ್ಪ ಚಿಕನ್ ಗ್ರೇವಿನ ಮಾಡಿದ್ದೆ. ಸೊ ಅದನ್ನೆಲ್ಲನೂ ಕೂಡ ಸ್ವಲ್ಪ ಬಿಸಿ ಮಾಡಿಟ್ಟು ಆ್ಯಂಡ್ ಅದನ್ನೆಲ್ಲ ವಾಶ್ ಮಾಡೋಕ್ಕಾಕಿ ಕಿಚನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಸ್ಟೌವೆಲ್ಲ ಒರೆಸ್ಬಿಟ್ಟು ಸೊ ನಾನು ಹಾಲು ಕಾಯೋಕೆ ಇಟ್ಟು ನಂತರ ಇಲ್ಲಿ ಒಂಥರ ಎಲ್ಲ ವಾಶ್ ಮಾಡ್ಕೊಳ್ಳೋಣ ಪಾತ್ರೆ ಅಂದ್ಬಿಟ್ಟು ಬಂದೆ. ಇನ್ನು ಇಲ್ಲಿ ಬಂದು ನೋಡ್ತಾ ಇರ್ಬೋದು, ಈ ಒಂದು ಏನು ಯುಟಿಲಿಟಿ ಅಂತ ಒಂದು ಮಾಡಿಸಿದ್ದಾರೆ. ಸೊ ಜಾಸ್ತಿ ಪಾತ್ರೆ ಇದ್ದರೆ ಅಲ್ಲಿ ಇಟ್ಟು ಅದನ್ನು ವಾಶ್ ಮಾಡ್ಕೊಳ್ಳೋಕ್ಕೆ ಅಂತ. ಬಟ್ ನನಗೆ ಇಷ್ಟ ಆಗಲ್ಲ ಅಲ್ಲಿ ಕೂತ್ಕೊಂಡು ವಾಶ್ ಮಾಡೋಕ್ಕೆ. ಸೊ ಹಾಗಾಗಿ ಎಷ್ಟೇ ಪಾತ್ರೆ ಇದ್ದರೂ ಇಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಲ್ಲೇನಿದ್ರೂ ಪಾತ್ರೆ ವಾಶ್ ಮಾಡಿರ್ತೀನಲ್ಲ, ಅದನ್ನು ಅಲ್ಲಿ ಅದನ್ನು ನೀರೆಲ್ಲ ಡ್ರೈ ಆಗೋಕ್ಕೆ ಅಲ್ಲಿ ಪಾತ್ರೆನ ಇಡ್ತೀನಿ. ಸೊ ನನಗೆ ಅಲ್ಲಿ ಮಾಡಿದ್ದಾರೆ ಜಾಸ್ತಿ ಏನಾನ ಪಾತ್ರೆ ಇದ್ದರೆ ಅಲ್ಲಿ ಕೂತ್ಕೊಂಡು ಆರಾಮಾಗಿ ವಾಶ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು, ಬಟ್ ನನಗೆ ಇಷ್ಟ ಆಗಲ್ಲ ಅಲ್ಲಿ. ಸೊ ಹಾಗಾಗಿ ನಾನು ಎಷ್ಟೇ ಪಾತ್ರೆ ಇದ್ದರೂ ಇಲ್ಲಿ ವಾಶ್ ಮಾಡ್ಕೊಂಬಿಡ್ತೀನಿ. ಇನ್ನು ಇಲ್ಲಿ ವಾಶ್ ಮಾಡ್ತಾಯಿದ್ದೆ, ನನ್ನ ಮಗ ಬಿಡ್ತಾ ಇರಲಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತಲ್ಲ. ಸೊ ಹಾಗಾಗಿ ಹಾಲನ್ನ ಕೊಟ್ಬಿಡೋಣ ಅಂತ ಈ ಕಡೆ ಬಂದರೆ ಹಾಲೆಲ್ಲ ಅವರಿಗೆ ಕೊಟ್ಟು ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಟೆ. ಸೊ ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡೋದು ಹಾಕಿದ್ರೆ ಅದೊಂಥರ ಆಗುತ್ತೆ, ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು. ಸೊ ಅದೆಲ್ಲ ಕಟ್ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ಸೊ ಇನ್ನು ನೆಕ್ಸ್ಟ್ ಏನಿದ್ರು, ಸೊ ನಾನು ನೋಡಿ ಇಲ್ಲಿ ರಿಂಗ್ ಲೈಟ್ನ ನಾನು ಫಿಕ್ಸ್ ಮಾಡಿ ನಂತರ ನನ್ನ ಹಸ್ಬೆಂಡ್ ಇಲ್ಲಿ ಒಂದು ಲೈಟ್ ಕೂಡ ಹಾಕಿ ಕೊಟ್ಟಿದ್ದಾರೆ. ಸ್ವಲ್ಪ ಬ್ರೈಟ್ ಕಮ್ಮಿ ಅನ್ನಿಸ್ತಿತ್ತು ನನಗೆ ಯಾಕೋ ಕಿಚನ್ಗೆ. ಸೊ ಹಾಗಾಗಿ ಈ ಥರ ಐಡಿಯಾ ಮಾಡಿ ಒಂದು ಪುಟಾಣಿಯಾಗಿ ಹಾಕಿ ಕೊಟ್ಟಿದ್ದಾರೆ. ನೋಡೋಣ ಅದು ಹೇಗೆ ಬರುತ್ತೋ ಗೊತ್ತಿಲ್ಲ. ಸೊ ಇನ್ನು ಅದು ಸ್ವಲ್ಪ ಏನು ಬಲ್ಬ್ದು ಸ್ವಲ್ಪ ಕಮ್ಮಿ ವೋಲ್ಟೇಜ್ ಇದೆ, ಇನ್ನೂ ಸ್ವಲ್ಪ ಜಾಸ್ತಿದು ಬೇಕು ಅಂತಿದೆ, ಗೊತ್ತಿಲ್ಲ ಹೇಗಿರುತ್ತೆ ಅಂತ. ಸೊ ಇನ್ನು ಕಿಚನ್ದೆಲ್ಲ ಕ್ಲೀನಿಂಗೆಲ್ಲ ಆಯಿತು. ಸೊ ಈ ಕಡೆ ನಾನು ಕೂಡ ಹಾಲು ತೊಗೊಂಡು ಕುಡ್ಕೊಳೋಗು ನನ್ನ ಮಗ ಬಿಡೋಲ್ಲ ಈ ಥರ. ನಾನು ಬಂದು ಕೂತ್ಕೊಂಡೆ ಅಂದರೆ ನನ್ನ ಮೇಲೆ ಇದು ಹತ್ತಬೇಕು, ಈ ರೀತಿ ಮಾಡೋದು ಈ ಥರ ಮಾಡ್ತಾನೆ. ಆ್ಯಂಡ್ ಇನ್ನು ಫೈನಲಿ ಕಸ ಒಂದು ಗುಡಿಸೋದಿತ್ತು. ಸೊ ಅದನ್ನೆಲ್ಲನೂ ಗುಡಿಸ್ಕೊಂಡು ನಂತರ ನಾವೆಲ್ಲರೂ ಕೂಡ ರೆಡಿ ಆದ್ವಿ. ಸೊ ಅಕ್ಕ ಮನೆಗೆ ಹೋಗೋಣ ಅಂತ ನನ್ನ ಅಕ್ಕ ಭಾವ ಏನು ಹೇಳಿದ್ರು, ಸೊ ಬಂದುಬಿಡು, ಬೆಳಗ್ಗೆನೇ ಬಂದುಬಿಟ್ರಿ ಅಂತ ಹೇಳಿದ್ರು. ಇಲ್ಲ, ನನಗೆ ಒಂದು ಊರಿಗೆ ಹೋಗ್ತಾಯಿದ್ದೀವಿ ಅಂತ ಅಂದರೆ ನಿಜ ಫ್ರೆಂಡ್ಸ್, ಎಲ್ಲನೂ ಸಹ ಕ್ಲೀನ್ ಮಾಡಿಟ್ಟು ಹೋಗ್ಬೇಕು. ಯಾಕಂದರೆ ಮತ್ತೆ ಬಂದಾಗ ನಮಗೆ ಸ್ವಲ್ಪ ರಿಸ್ಕ್ ಅನಿಸ್ಬಾರ್ದು, ಹಾಗೆ ಇರಬೇಕು ಮನೆ ಈ ಥರ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ಸೊ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಸ್ವಲ್ಪ ವೆದರ್ ಯಾಕೋ ಕೋಲ್ಡ್ ಥರ ಇತ್ತು. ನಾವು ಹೊರಟವಾಗ 9:30 ಹಿಂಗೆ 10 ಓ ಕ್ಲಾಕ್ ಆಗಿತ್ತೇನೋ. ಸೊ ಈ ಥರ. ಆ್ಯಂಡ್ ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ತಾಯಿದ್ದೀವಿ. ಸ್ವಲ್ಪ ವೆದರ್ ಇತ್ತು ಒಂದೆಲ್ಲ ಕೋಲ್ಡ್, ಹಾಗಾಗಿ ನನ್ನ ಮಗಂಗೆ ಸ್ವೆಟರೆಲ್ಲ ಹಾಕ್ಕೊಂಡು ಸೊ ಹೊರಟಿದ್ದು ಈ ಥರ.
ಅಂಡಗಡ್ಡ ಗಂಡಗಡ್ಡ.
ಜಾಮಿ ಜಾಮಿಲ್ಲಪ್ಪ. ಹ್ಞೂ, ಅಲ್ಲಿ ಎಲ್ಲೋಗದು?
ಇನ್ನು ನನ್ನ ಮಗನಿಗೆ ಸ್ವೆಟರ್ ಹಾಕಿ ಅಥವಾ ಟೋಪಿ ಹಾಕಿ ಏನಾನ ರೆಡಿ ಮಾಡ್ತಾಯಿದ್ದೀವಿ ಅಂದರೆ, ಸೊ ಅಪ್ಪ ಅಮ್ಮ ಎಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಿದ್ರೆ ಅಂತ ಅವನೇ ಫಿಕ್ಸ್ ಆಗಿಬಿಡ್ತಾನೆ. ಸೊ ಹೋಗೋಣ ಅಂತ ಹಿಂಗೆ ಕೈಯಲ್ಲಿ ತೋರಿಸ್ತಾ ಇದ್ದ ಈ ಥರ. ಇನ್ನು ಹೊರಟ್ವಿ ಫ್ರೆಂಡ್ಸ್. ನಾವು ಹೋಗಿ ಬರೋವಾಗ ಹಾಗೆ ಹುಡುಗರೆಲ್ಲ ಇರ್ತಾರಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಕ್ರಿಲಿ ಏನಾದರೂ ತೊಗೊಂಡೋಗೋಣ ಅಂತ, ಸೊ ಬೇಕ್ರಿಲಿ ತಿಂಡಿ ತೊಗೊಳೋಣ ಅಂತ ಬಂದಿದ್ದೀವಿ. ಓಕೆ ಫ್ರೆಂಡ್ಸ್, ಫೈನಲಿ ಅಕ್ಕ ಮನೆ ಹತ್ರ ಬಂದ್ವಿ. ಚಿಟ್ಟೆ ನೋಡ್ತಾ ಇರ್ಬೋದು, ಇಲ್ಲ ಆಚೆ ಕಟ್ಟಿದ್ದಾಳೆ, ಯಾಕಂದರೆ ಪ್ಯಾಸೇಜೆಲ್ಲ ವಾಶ್ ಮಾಡ್ತಿದ್ಲೇನೋ, ಸೊ ಆಚೆ ಹೀಗೆ ಕಟ್ಟಿದ್ಲು. ಆ್ಯಂಡ್ ಇನ್ನು ಮನೆಗೆ ಬಂದ್ವಿ.
ಬರೋದೇ ತಡ ಕಾಯ್ತಾ ಇಲ್ಲ ನೋಡಿ, ತಿಂತಾವ್ನೆ. ನೋಡಿ ಈ ಕಡೆ ಒಂಚೂರು
ಓಕೆ ಫ್ರೆಂಡ್ಸ್, ಬಂದು ಸೊ ನನ್ನ ತಂಗಿ ನಾಷ್ಟ ಮಾಡ್ತಾಯಿದ್ಲು. ಅಕ್ಕ ಟಿಫನ್ ಮಾಡಿ ಕಾಯ್ತಾ ಇದ್ರಂತೆ ನಮಗೇನೆ. ಸೊ ಎಲ್ಲರೂ ಒಟ್ಟಿಗೆ ತಿನ್ನೋಣ ಅಂತ, ಬಟ್ ನಾನು ಸ್ವಲ್ಪ ಲೇಟೇ ಮಾಡಿಬಿಟ್ಟೆ ಬರೋದು ಈ ಥರ. ಇನ್ನು ನನ್ನ ತಂಗಿ ಅವಳು ಬಾಣಂತಿಯಾಗಿರೋದ್ರಿಂದ ಸೊ ಅಷ್ಟು ವೆಯ್ಟ್ ಮಾಡಿಕೊಂಡು ಊಟ ಮಾಡ್ತಾಯಿದ್ದಾಳೆ. ಪಾಪ ಲೇಟ್ ಆಗಿಬಿಟ್ಟಿತ್ತು, ಆಗಲೇ 12 ಗಂಟೆ ಹತ್ರ ಹತ್ರ ಬಂದುಬಿಟ್ಟಿತ್ತು. ಸೊ ಅವಳು ಅವಾಗ ಜಸ್ಟು ನಾಷ್ಟ ಮಾಡ್ತಾಯಿದ್ಲು. ಇಂಥವ್ರಿಗೂ ವೆಯ್ಟ್ ಮಾಡಿ ಮಾಡಿ ಇವಾಗ ತಿಂತಾಯಿದ್ದೀವಿ ನೋಡು ಅಂತ ಅಂದರೆ ಟೈಮ್ ನೋಡಿ ಎಷ್ಟಾಗಿದೆ ಅಂತ ಹೇಳ್ತಾಯಿದ್ಲು. ಇನ್ನು ಅಕ್ಕನ ಕೂಡ ಮಾತಾಡಿಸ್ಕೊಂಡು ಈ ಕಡೆ ಇಲ್ಲಿ ನನ್ನ ಪುಟಾಣಿ ನನ್ನ ತಂಗಿ ಮಗಳು, ಸೊ ಅವಳು ಕೂಡ ಹಾಯ್ ಹೇಳು ಮಗಳೇ ಅಂತ ಹೇಳ್ತಾ ಇದ್ದೆ. ಸೊ ಅವಳು ಕೂಡ ನಿಮ್ಮೆಲ್ರಿಗೂ ಹಾಯ್ ಹೇಳ್ತಾ. ಸೊ ನೆಕ್ಸ್ಟು ನನ್ನ ಅಕ್ಕನ ಮಗ ಅವರು ಫಿಶ್ ಏನೋ ಕ್ಲೀನ್ ಮಾಡೋಕ್ಕೆ ಟೆರೆಸ್ ಮೇಲೆ ಹೋಗಿದ್ರಂತೆ. ಸೊ ಅವನೊಬ್ಬ ಬಂದಿಲ್ಲ ಇನ್ನು. ಆ್ಯಂಡ್ ತಗೋ ಟೇಸ್ಟ್ ನೋಡು ಅಕ್ಕ ಹೇಗೆ ಮಾಡಿದ್ದಾರೆ ಅಂತ ತಿನ್ನಿಸ್ತಾ ಇದ್ಲು ನನ್ನ ತಂಗಿ. ಸೊ ಓಕೆ, ಚೆನ್ನಾಗಿ ಮಾಡಿದ್ದಾಳೆ ಅಂದರೆ ಚೆನ್ನಾಗಿ ಮಾಡಿದ್ಲು. ಟಿಫನ್ಗೆ ಚಿಕನ್ ಬಿರಿಯಾನಿ ಮಾಡಿದ್ಲು, ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಇಲ್ಲಿ ಅವರ ಚಿಕ್ಕಿನೇ ನನ್ನ ಮಗನಿಗೆ ಊಟ ಕೂಡ ಮಾಡಿಸ್ತಾ ಇದ್ದಾಳೆ. ಸೊ ಅವನಿಗೆ ಸ್ವಲ್ಪ ತಿನ್ನಿಸ್ಕೊಂಬಂದಿದ್ದೆ, ಮನೆಯಲ್ಲಿ ಚಿಕನ್ ಗ್ರೇವಿ ಮಾಡಿದ್ದಿತ್ತು, ರೈಸ್ ಇತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡು ನನ್ನ ಮಗಳು ನನ್ನ ಮಗ ಇಬ್ಬರು ಮೂರು ಜನನೂ ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡಿದ್ರು. ಸೊ ನಾನೊಬ್ಬಳು ಮಾಡಿರಲಿಲ್ಲ. ಆ್ಯಂಡ್ ನನ್ನ ಮಗನಿಗೆ ಅವರ ಚಿಕ್ಕಮ್ಮನಿಂದ ಊಟ ಮಾಡಿಸ್ಕೊತಾ ಇದ್ದಾನೆ. ಸ್ವಲ್ಪ ಫೋನ್ ಹಾಕ್ಕೊಟ್ರೆ ಈ ಥರ ಬೇರೆಯವ್ರ ಹತ್ರ ತಿನ್ನಿಸ್ಕೊಂಬಿಡ್ತಾನೆ. ನಾನಾದರೆ ಫೋನ್ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ.
ಈ ಟೆರೆಸ್ ಮೇಲೆ ಕರ್ಕೊಂಡೋಗಿ ತಿನ್ಸೋದು ಈ ರೀತಿ ಮಾಡ್ಕೊಂಬಿಡ್ತೀನಿ. ಮನೆ ಒಳಗಡೆನೇ ಇದ್ದರೆ ಈ ಥರ ಫೋನ್ ಕೇಳೋದು ಜಾಸ್ತಿ ಅವನು. ಸೊ ಹಾಗಾಗಿ ಈ ಥರ ಫೋನ್ ಅವಾಯ್ಡ್ ಮಾಡ್ತೀನಿ. ಇನ್ನು ಈ ಕಡೆ ನನ್ನ ಮಗಳಿಗೂ ಕೂಡ ಅವ್ರ ಚಿಕ್ಕಮ್ಮ ತಿನ್ನಿಸಿದ್ಲು ಊಟನ. ಸೊ ಇನ್ನು ಈ ಕಡೆ ನನ್ನ ತಂಗಿ ಮಗ ಎದ್ದಿದ್ದ. ಸೊ ಅವನ್ನ ಮಾತಾಡ್ಸೋಣ ಅಂತ ಬಂದೆ. ಸೊ ಅವನ್ನ ಮಾತಾಡಿಸ್ಕೊಂಡು ನಂತರ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಫಿಶ್ನ ಕ್ಲೀನ್ ಮಾಡೋಕ್ಕೆ ಹೋಗಿದ್ರಲ್ಲ ಸಾಹೇಬ್ರು, ಅವರು ಕೂಡ ಬಂದರು. ಆ್ಯಂಡ್ ಇವರೇನೆ ನನ್ನ ಅಕ್ಕನ ಮಗ. ತುಂಬಾ ಇಂಟ್ರೆಸ್ಟು ಈ ಫಿಶ್ಶು ಈ ಥರದ್ದೆಲ್ಲ ನೋಡಿ ಅವನಿಗೆ ಹೇಗೆ ಕ್ಲೀನ್ ಮಾಡ್ತಾರೆ ಅದನ್ನೆಲ್ಲ ಅಂತ ನೋಡ್ಕೊಳ್ಳೋಕ್ಕೆ ತುಂಬಾ ಇಂಟ್ರೆಸ್ಟ್ ಇದೆ. ಸೊ ಹೋಗಿದ್ದಂತೆ ಕ್ಲೀನ್ ಮಾಡೋಕ್ಕೆ. ನೋಡಿ ಚೂರಿ ಸಮೇತ ಹಿಡ್ಕೊಂಡು ಬಂದಿದ್ದ. ಹಾಯ್ ಹೇಳು ಮಗನೇ ಅಂತ ಹೇಳ್ತಾ ಇದ್ದೆ. ಸೊ ನಿಮ್ಮ ಹಾಯ್ ಹೇಳ್ತಾ ಇದ್ದ ಅವನು ಕೂಡ. ಆ್ಯಂಡ್ ಭಾವ ಕೂಡ ಬಂದರು. ಭಾವಂಗಂತೂ ನನ್ನ ಮಗನ ನೋಡಬೇಕು ಅಂತ ತುಂಬ ಇಷ್ಟ ಆಗಿತ್ತಂತೆ. ಸೊ ಅವರಿಗೆ ಮಕ್ಕಳಂದರೆ ತುಂಬ ಇಷ್ಟ. ಸೊ ಅವನ್ನ ಮಾತಾಡಿಸ್ತಾಯಿದ್ರು, ಅವರು ಕೂಡ ಫಿಶ್ ಕ್ಲೀನ್ ಮಾಡ್ತಾಯಿದ್ರು. ಸೊ ಬಂದು ನಾವು ಬಂದಾಗ ಸೊ ಬಂದು ಮಾತಾಡಿಸ್ತಾಯಿದ್ರು. ಇನ್ನು ನೆಕ್ಸ್ಟ್ ನಾವೆಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಇದು ಟಿಫನ್ ಟೈಮು. ಅಕ್ಕ ಭಾವ ಯಾರು ಕೂಡ ಇನ್ನೂ ಟಿಫನ್ ಮಾಡಿರಲಿಲ್ವಂತೆ. ಸೊ ನಮಗಂತ ವೆಯ್ಟ್ ಮಾಡ್ತಾಯಿದ್ರು. ಸೊ ನಾವು ಬಂದಮೇಲೆ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಸೊ ಟಿಫನ್ನ ಮುಗಿಸ್ಕೊತಾ ಇದ್ದೀವಿ. ಸೊ ಇನ್ನು ಸೌತೆಕಾಯಿ ಒಂದು ಹಚ್ಚಿರಲಿಲ್ಲ. ಸೊ ಹಾಗಾಗಿ ಸೌತೆಕಾಯಿ ಹಚ್ಕೊಂಬಿಡೋಣ ಅಂದ್ಬಿಟ್ಟು ನಾನೇ ಸೌತೆಕಾಯಿನ ಹಚ್ಕೊಂಡೋಗಿ ತೊಗೊಂಡೋಗಿ ಕೊಟ್ಟು ನಂತರ ಊಟಕ್ಕೆ ಕುತ್ಕೊಂಡಿದ್ದು. ಸೊ ಈ ಥರ ಅಕ್ಕ ಮಾತ್ರ ಟೇಸ್ಟ್ ಚೆನ್ನಾಗಿ ಮಾಡಿದ್ಲು. ಚಿಕನ್ ಬಿರಿಯಾನಿ ಆ್ಯಂಡ್ ಎಗ್ ಈ ರೀತಿ ಮಾಡಿದ್ಲು ಬೆಳಗ್ಗೆ ಟಿಫನ್ಗೆ. ಸೊ ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದ್ಲು. ಇನ್ನು ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಹಾಗೆ ಟಿಫನ್ನ ಮುಗಿಸ್ಕೊಂಡ್ವಿ. ಈ ಕಡೆ ನನ್ನ ತಂಗಿ ನನ್ನ ಮಗನಿಗೆ ತಿನ್ನಿಸ್ತಾ ಇದ್ಲು. ಸೊ ಇನ್ನು ಇವಾಗ ನನ್ನ ಅಕ್ಕನ ಮಗಳು ಕೂಡ ಅವನಿಗೆ ತಿನ್ನಿಸ್ತಾ ಇರೋದು. ಈ ಥರ ಖುಷಿ ಅವರಿಗೆ, ಒಟ್ಟಿಗೆ ಸೇರಿಬಿಟ್ರು ಅಂತ ಹುಡುಗರೆಲ್ಲ ತುಂಬ ಖುಷಿ ಪಡ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಇನ್ನು ಬಿರಿಯಾನಿ ಬಂದು ನನ್ನ ಒಂದು ವೀಡಿಯೋಸ್ ನೋಡಿಕೊಂಡೆ ಮಾಡಿದ್ಲಂತೆ ಹೊಸ್ದಾಗಿ ಈ ಸಲ ಹೇಳ್ತಾ ಇದ್ಲು. ನಿನ್ನ ಥರ ಟೇಸ್ಟೇ ಮಾಡಿದ್ದೀನಿ, ವೀಡಿಯೋಸ್ ನೋಡಿಕೊಂಡೇ ಮಾಡಿದೆ ಅಂತ ಹೇಳ್ತಾಯಿದ್ಲು ಅಕ್ಕ. ಚೆನ್ನಾಗಿತ್ತು, ಸೂಪರಾಗಿ ಬಂದಿತ್ತು ಬಿರಿಯಾನಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೂ ಕೇಳ್ತಾಯಿದ್ದೆ, ಅವ್ನು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು ಅವರು ಕೂಡ. ಸೊ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಹುಡುಗರಂತೂ ಫುಲ್ ಎಂಜಾಯಿ. ಹಾಡು ಹಾಕ್ಬಿಟ್ಟು ಈ ಕಡೆ ರೂಮಲ್ಲಿ ಫುಲ್ಲು ಕುಣಿತಾಯಿದ್ರು. ಏನಪ್ಪ ಇದು ಅಂದಾಗ ಬ್ಲೂಟೂತಲ್ಲಿ ಹಾಡು ಹಾಕ್ಕೊಂಬಿಟ್ಟು ಫುಲ್ಲು ಡ್ಯಾನ್ಸ್ ಆಡ್ತಾಯಿದ್ರು. ಸೊ ಈ ಥರ ಇನ್ನು ಇವನು ಇದಾನಲ್ಲ ನನ್ನ ಅಕ್ಕನ ಮಗ, ಅವನಿಗೆ ಫುಲ್ ಇಂಟ್ರೆಸ್ಟು ಇದು ಬ್ಲೂಟೂತಲ್ಲಿ ಸಾಂಗ್ ಹಾಕ್ಕೊಂಡು ಆಡೋದು ಈ ಥರ ಎಲ್ಲ. ಸೊ ಅವನೇ ಹಾಕ್ತಾಯಿದ್ದ, ಎಲ್ಲರೂ ಸೇರಿಕೊಂಡು ಡ್ಯಾನ್ಸ್ ಮಾಡ್ಕೊತಾಯಿದ್ರು. ಸೊ ನನ್ನ ಮಗನ ನೋಡಿ ಇಲ್ಲಿ ಹೇಗೆ ಮಾಡ್ತಾನೆ ಅಂತ.
ಸೌಂಡ್ ಇಕ್ಕು ಮಗ್ನೆ.
ಓಯ್, ನೋಡಲ್ಲಿ ಗುಂಡು.
ಓಕೆ ಫ್ರೆಂಡ್ಸ್, ಇನ್ನು ಹುಡುಗರೆಲ್ಲ ಸ್ವಲ್ಪ ಡ್ಯಾನ್ಸ್ ಆಡಿದ್ರು. ನಾನು ಜಾಸ್ತಿ ಲೆಂತಿ ಆಗೋಗುತ್ತೆ ಅಂತ ವಿಡಿಯೋ ಎಲ್ಲ ಫುಲ್ ಹಾಕಲಿಲ್ಲ. ಸೊ ಅದರಲ್ಲೂ ವಾಯ್ಸ್ ಓವರ್ ಕೊಡೋಕ್ಕಾಗಲ್ಲ ಆ್ಯಂಡ್ ಅದ್ರದ್ದು ಮ್ಯೂಸಿಕ್ ಬರುತ್ತೆ, ಮ್ಯೂಸಿಕ್ ಹಾಕೋಣ ಅಂದರೆ ಸೊ ಹಾಗಾಗಿ ಅದನ್ನು ಕಟ್ ಮಾಡಿ ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ಹಾಕಿದೆ. ಸೊ ಇನ್ನು ಈ ಕಡೆ ಬಂದರೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಅಕ್ಕ fish fry and fish sambar ಕೂಡ ರೆಡಿ ಮಾಡಿದ್ಲು. ನಾವು ಟಿಫನ್ ಮಾಡಿದ್ದೆ 12 ಗಂಟೆಗೆ. ಸೊ ಅವಳು ಇನ್ನು ಅಡುಗೆಗೆಲ್ಲ 3 ಗಂಟೆಗೇನೋ ರೆಡಿ ಮಾಡಿದ್ಲು. ಈ ಥರ fish sambar and fish fry ಈ ಥರ ರೆಡಿ ಮಾಡಿದ್ಲು. ತುಂಬ ಚೆನ್ನಾಗಿ ಬಂದಿತ್ತು ಫಿಶ್ ಸಾಂಬಾರು ಆಗಿರ್ಬೋದು, ಫ್ರೈ ಆಗಿರ್ಬೋದು. ಫಿಶ್ ಫ್ರೈ ನಾನು ಯಾವತ್ತೂ ತಿಂದಿರಲಿಲ್ಲ. ಸೊ ಅವಳು ಫಸ್ಟ್ ಟೈಮು ನಾನು ಅಕ್ಕ ಮನೆಗೆ ತಿಂದಿದ್ದು fish fry, green fish fry ಮಾಡಿದ್ಲು. ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರ್ವಾಗಿತ್ತು. ಸೊ ನಾವು ಜಾಸ್ತಿ ಫಿಶ್ ಏನು ತರಲ್ಲ, ಯಾಕಂದರೆ ನನ್ನ ಹಸ್ಬೆಂಡ್ ಫಿಶ್ ತಿನ್ನಲ್ಲ. ಸೊ ಹಾಗಾಗಿ ನಮ್ಮ ಮನೆಗೆ ಸ್ವಲ್ಪ ಕಮ್ಮಿನೇ, ನಾನು ತಿನ್ನಬೇಕು ಅಥವಾ ಮಗ್ಳಿಗೆ ತುಂಬ ಇಷ್ಟ ಫಿಶ್ ಅಂದರೆ. ಸೊ ಅವರೇ ನಾನು ತಿನ್ಬೇಕಂದಾಗ ತರಿಸ್ಕೊಳೋದು. ನನ್ನ ಹಸ್ಬೆಂಡ್ಗೆ ಅದು ಆಗಲ್ಲ, ಯಾಕೋ ಫಿಶ್ ತಿಂದರೆ ಅವ್ರಿಗೆ ಸ್ವಲ್ಪ ವಾಮಿಟ್ ಸೆಕ್ಷನ್ ಇರುತ್ತೆ. ಸೊ ಹಾಗಾಗಿ ಅವ್ರು ಫಿಶ್ ತಿನ್ನಲ್ಲ. ಇನ್ನು ನಾವೆಲ್ಲರೂ ಕೂಡ ಊಟ ಮುಗಿಸ್ಕೊಂಡು ಹಿಂದೆಯೇ ಹೊರಟ್ವಿ, ಯಾಕಂದರೆ ನಮಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹಿಂದೆಯೇ ಸೊ ಹೊರಟ್ವಿ. ನಾವು ಊರಿಗೆ ಹೋಗ್ಬೇಕಲ್ವ, ಸೊ ಹಾಗಾಗಿ ನಾವು ಈ ಥರ ಒಂದು ಎಲ್ಲೋಗ್ತಾಯಿದ್ದೀವಿ ಅಂತ ಅಂದರೆ, ಸೊ ನಮ್ಮ ಅಕ್ಕ ಆ್ಯಂಡ್ ಭಾವ ಮಕ್ಕಳನ್ನ ಕರ್ಕೊಂಡು ಒಂದು ಸುಮ್ಮನೆ ವಾಕ್ ಮಾಡೋಕ್ಕೆ ಆಗಿರ್ಬೋದು, ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿ ಯಾವಾಗಲೂ ಹೋಗ್ತಾರಂತೆ. ವೀಕಿಗೆ ಒಂದ್ಸಲ, ವೀಕಿಗೆ 2 ಸಲ ಈ ಥರ ಹೋಗ್ತಾರಂತೆ. ಸೊ ನಮಗೂ ಹೋಗೋಣ ಬನ್ನಿ, ಸೊ ಸಖತ್ತಾಗಿದೆ ಜಾಗ ಅಂದ್ಬಿಟ್ಟು ಕರ್ಕೊಂಡು ಹೋದರು. ಸೊ ಸಖತ್ತಾಗಿತ್ತು ಗೈಸ್ ಅದು ಜಾಗ ಆಗಿರ್ಬೋದು, ವಾಕ್ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದು ಒಂಥರ ಏನೋ ಒಂಥರ ಪ್ರಶಾಂತವಾಗಿರುತ್ತೆ ಆ ಒಂದು ಜಾಗ. ನೋಡ್ತಾ ಇರ್ಬೋದು ಇಲ್ಲಿ ಫುಲ್ಲು ಇದೇನೆ, ಫುಲ್ಲು ಇದು ಗ್ರೌಂಡ್ ವಾಕ್ ಮಾಡೋರಿಗೆ ಆ್ಯಂಡ್ ಎಕ್ಸಸೈಸ್ ಮಾಡೋರಿಗೆ ಆ್ಯಂಡ್ ಡ್ರೈವಿಂಗ್ ಕಲಿಯೋರ್ಗೆ ಎಲ್ಲರಿಗೂ ಕೂಡ. ಇದು ಬಂದು ನೈಸ್ ಕಂಪ್ನಿ ಅಶೋಕ್ ಅವ್ರದ್ದು ಜಾಗ ಅಂತೆ, ಅಲ್ಲೇ ಇರೋದು ಮಾಧವರ ಹತ್ರ ಇದು ಬರೋದು ಜಾಗ ನೈಸ್ ಕಂಪ್ನಿ ಅವ್ರದ್ದು. ಸೊ ಈ ಥರ ಮಾಡಿಬಿಟ್ಟಿದ್ದಾರೆ. ಮೋಸ್ಟ್ಲಿ ನನಗೇನೋ ಅಪಾರ್ಟ್ಮೆಂಟ್ಸ್ ಈ ಥರದ್ಕಾಗ ಜಾಗ. ಈಗ ಎಲ್ಲರೂ ಈ ಥರ ಡ್ರೈವಿಂಗ್ ಕಲಿಯೋಕ್ಕೆ ಆ್ಯಂಡ್ ವಾಕ್ ಮಾಡೋಕ್ಕೆ ಹುಡ್ಗರ್ನ ಕರ್ಕೊಂಬಂದು ಸೈಕಲ್ ಈ ಥರ ತೊಳ್ಸೋಕೆ ಈ ರೀತಿ ಎಲ್ಲ ಬಳಸ್ಕೊತಿದ್ದಾರೆ. ನಾನು ಕೇಳಿದ್ಕಿದೆ ಏನಕ್ಕೆ ಪಾರ್ಕಿಗೆ ಇಷ್ಟು ದೊಡ್ಡ ಜಾಗನ ಪಾರ್ಕಿಗೆ ಅಂದ್ಕೊಂಡೆ, ಬಟ್ ಅಲ್ಲ, ಇದು ಅಪಾರ್ಟ್ಮೆಂಟ್ಸ್, ಮುಂದಕ್ಕೆ ಅಪಾರ್ಟ್ಮೆಂಟ್ಸ್ ಆಗುತ್ತೆ ಇದು ಅಲ್ಲಿ ಅಂತ ಅಂದರು. ಸೊ ಇನ್ನು ನನ್ನ ಅಕ್ಕ ನನ್ನ ಒಂದು ವೆಹಿಕಲ್ಸ್ನ ಅವಳು ಓಡಿಸಿರಲಿಲ್ಲ, ಸೊ ಅವಳೇ ಅದನ್ನು ತೊಗೊಂಡು ಬಂದಳು. ನಾವು ಕಾರಲ್ಲಿ ಬಂದ್ವಿ ಈ ಥರ. ಇನ್ನು ಎಲ್ಲರೂ ಕೂಡ ಬಂದು ಸ್ವಲ್ಪ ಇಲ್ಲೇ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಹುಡುಗರಾಗಿರ್ಬೋದು ತುಂಬ ಎಂಜಾಯ್ ಮಾಡಿದ್ರು. ನನ್ನ ಮಗ ಅಂತೂ ಮಾತೇ ಕೇಳ್ತಾ ಇರಲಿಲ್ಲ, ಬಿಟ್ಬಿಡ್ಬೇಕಾಯ್ತು ಅವನಿಗೆ ಓಡಾಡೋಕ್ಕೆ. ಅಲ್ಲೇನೆಂದರೆ ಡ್ರೈವಿಂಗ್ ಕಲಿತಾರೆ ಕಾರ್ ಅವ್ರನ್ನೆಲ್ಲ, ಸ್ವಲ್ಪ ಭಯ. ಸೊ ಹಾಗಾಗಿ ಇನ್ನು ಭಾವ ಎಲ್ಲರೂ ಕೂಡ ಈ ಥರ ಮರ, ಪುಟ್ ಪುಟಾಣಿ ಮರ ಇತ್ತು. ಸೊ ಅದ್ರ ಮೇಲೆ ಕುಂಡಿಸ್ತಾಯಿದ್ರು ಎಲ್ಲರೂ ಕೂಡ. ನನ್ನ ಮಗ್ಳಿಗೆ ಸ್ವಲ್ಪ ಭಯ, ಅವಳಿಗೆ ಈ ರೀತಿ ಎಲ್ಲ ಕುತ್ಕೊಂಡು ಹೋಗಿ ಕುತ್ಸಿರೋದು ಈ ಥರ ಎಲ್ಲ ಇಲ್ವಲ್ಲ. ಸೊ ಅವಳಿಗೆ ಭಯ ಆಗ್ತಿತ್ತು. ಇನ್ನು ಹುಡುಗರು ಎಲ್ಲ ತುಂಬ ಎಂಜಾಯ್ ಮಾಡಿದ್ರು, ಇಷ್ಟಪಟ್ಟರು. ನಾನೇನೂ ಆಗಲ್ಲ, ಕುತ್ಕೊ ಮಂಗಳ, ಏನಾಗಲ್ಲ ಅಂತಿದ್ದೆ. ಅವಳಿಗೆ ಸ್ವಲ್ಪ ಭಯ ಇತ್ತು ಈ ಥರ.
ಇನ್ನೊಂದ್ಸಲ ಬತ್ತೀಯಾ?
ಬಾಯ್ ಮಾಡು.
ಇನ್ನೊಂದ್ಸಲ ಬತ್ತೀಯಾ? ಯಾವಾಗ ಬತ್ತೀಯಾ?
ಆಮೇಲಂತೆ ಪುತ್ತ ಅಂತ ಕೊಡು. ಹ್ಞೂ ಹ್ಞೂ.
ನಮ್ಮನೆಗೆ ಇರು ಬಾ, ನಮ್ಮನೆಗೆ ಇರು ಬಾ. ಅವರೆಲ್ಲ ಹೋಗ್ಲಿ, ನೀನು ನಮ್ಮನೆಗೆ ಬಾ, ನಮ್ಮನೆಗೆ ಬರೋ.
ಏ ಜ್ಞಾನ ಒಳಗಡೆ ಕೂತಲ್ತಾನೆ. ಹ್ಞೂ, ಕೂತ್ಕೊಂತೀನಲ್ಲಪ್ಪ, ತೈ ಹಿಡ್ಕೊಬಿಡಂಕ ಹಿಂಗೆ.
ಬರ ಇಲ್ಲಿ.
ಬಾಯ್ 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 ಅಮ್ಮ, ಬಾಯ್.
ಅಯ್ಯೋ, ನಾನು ಹತ್ತಿಲ್ಲ. ಲಾಲು ಬಾಯ್. ಫೋನ್ ಕೊಟ್ಟಲ್ವಾ ನಿಮ್ಗೆ? ನಾನಾ ಬಗ್ರೆ.
ನೋಡಿಲ್ ಡಾಗ್ ಕರ್ಕೊಂಬತ್ತವ್ರು, ಡಾಗ್ ಡಾಗ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಸೊ ಯಾವ ರೀತಿ ಇತ್ತು ಅಂದ್ಬಿಟ್ಟು ನೋಡಿ. ಫುಲ್ಲು ಖಾಲಿ, ಫುಲ್ಲು ರೋಡೆಲ್ಲ ಫುಲ್ ಖಾಲಿ ಖಾಲಿ, ಎಲ್ಲ ಫುಲ್ಲು ಶಾಂತವಾಗಿರೋ ವಾತಾವರಣ, ಗಾಳಿ ಆಗಿರ್ಬೋದು, ಆ ಒಂದು ವೆದರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಏನೇ ಒಂದು ನಮಗೆ ಒಂಥರ ಖುಷಿ ಕೊಡುತ್ತೆ ಮನಸ್ಸಿಗೆ. ಅಲ್ಲಿ ಹೋಗಿ ನೋಡ್ತಾರಲ್ಲ ಜನ ವಾಕ್ ಮಾಡೋಕ್ಕಾಗಿರ್ಬೋದು, ಡಾಗ್ನ ವಾಕ್ ಕರ್ಕೊಂಬರೋದು ಈ ಥರ ಎಲ್ಲ. ಸೊ ಹೀಗೆ ಆ ಬಾವರು ಅಷ್ಟೇ ಚಿಟ್ಟೆನ ಕರ್ಕೊಂಡು ಮಕ್ಕಳನ್ನ ಕರ್ಕೊಂಡು ಸೈಕಲ್ನ ತೊಗೊಂಡು ಕಾರಲ್ಲಿ ಬಂದುಬಿಡ್ತಾರಂತೆ ವೀಕಿಗೆ ಒಂದ್ಸಲ ಅಥವಾ ಎರಡು ಸಲ ಈ ಥರ. ಸೊ ಹಾಗಾಗಿ ನಮ್ಮನ್ನು ಕೂಡ ಕರೆದ್ರು, ಸರಿ ಆಯಿತು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸ್ ಆಯಿತು ನನ್ನ ಮಕ್ಕಳಿಗೆ. ಆ್ಯಕ್ಚುಲಿ ಅವಳಿಗೆ ಹೇಗಂದರೆ ಮರದ ಮೇಲೆ ಕೂರೋದಾಗಲಿ, ಆ ಥರ ಉಯ್ಯಾಲೆ ಆಡೋದಾಗಲಿ ಈ ಥರ ಎಲ್ಲ ಮಾಡಿರಲಿಲ್ಲ. ಒಂಥರ ಹೊಸ ಎಕ್ಸ್ಪೀರಿಯೆನ್ಸು. ಸ್ವಲ್ಪ ಅವಳು ಭಯ ಬಿದ್ದಳು, ಆ ಭಯ ಎಲ್ಲ ಹೋಗುತ್ತೆ ಆ ರೀತಿ ಆಡೋದ್ರಿಂದ ಅಂದ್ಬಿಟ್ಟು ಸೊ ಆಡಿಸಿದ್ವಿ. ಆ್ಯಂಡ್ ಫೈನಲಿ ಮನೆಗೆ ಬಂದ್ವಿ. ಒಂಥರ ಚೆನ್ನಾಗಿತ್ತು, ಹುಡುಗರೆಲ್ಲ ತುಂಬ ಎಂಜಾಯ್ ಮಾಡಿದರು. ಆ್ಯಂಡ್ ಮನೆಗೆ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಬಂದಿದ ತಕ್ಷಣವೇ ನನ್ನ ಮಗಳು ಹೋಮ್ವರ್ಕ್ನ ಕಂಪ್ಲೀಟ್ ಮಾಡ್ತಿದ್ದಾಳೆ. ಇನ್ನು ನನ್ನ ಮಗ ಆಡ್ತಾಯಿದ್ದ ಈ ಥರ. ಆ್ಯಂಡ್ ಟೈಮ್ ಬಂದು ನೋಡಿದ್ರಲ್ಲ, ಇಲ್ಲಿ 7:20 ಈ ಥರ ಆಗುತ್ತಾ ಬಂದಿದೆ. ಸೊ ಈ ಥರ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.